ನಮ್ಮ ಶರೀರದಲ್ಲಿ ಯಾವಾಗ ಪಿತ್ತದ ಎನರ್ಜಿಯಲ್ಲಿ ಒಂದು ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗುತ್ತೆ, ಅವಾಗ ಯಾವ ರೀತಿಯ ಸಮಸ್ಯೆಗಳನ್ನು ನಾವು ನೋಡ್ತೇವೆ. pitta ಅಂದರೆ ಅಗ್ನಿತತ್ವ ಮತ್ತು ಜಲತತ್ವ. ಅದು ಮೂಲತಃ ನಮ್ಮ ಜೀರ್ಣಕ್ರಿಯೆಯನ್ನು ನೋಡ್ಕೊಂಡು ಹೋಗುತ್ತೆ. ಸೊ ಯಾವಾಗ ಪಿತ್ತದಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ, ಸಮಸ್ಯೆಗಳು ಶುರು ಆಗೋದು ನಮ್ಮ ಹೊಟ್ಟೆಯಲ್ಲಿ. ನಮ್ಮಲ್ಲಿ acidity ಆಗೋದು, ಗ್ಯಾಸ್ಟ್ರಿಕ್ ಆಗೋದು, ಕೆಲವೊಬ್ಬರಿಗೆ IBS ಆಗುತ್ತೆ. ಈ ರೀತಿ ಸಮಸ್ಯೆಗಳನ್ನು ನಾವು ನೋಡ್ತೇವೆ. ಇನ್ನು ಆ pitta ಯಾವಾಗ ಜಾಸ್ತಿ ಆಗುತ್ತೆ, ಅದು ಜಠರದಲ್ಲೇ ಕುತ್ಕೊಳ್ಳೋದಿಲ್ಲ, pitta ರೈಸ್ ಆಗುತ್ತೆ. ಆವಾಗ ನಮಗೆ ಎದೆ ಬಡಿತ ಜಾಸ್ತಿ ಆಗೋದು, palpitation, BP ಜಾಸ್ತಿ ಆಗೋದು, ತಲೆನೋವು ಬರೋದು, ಕಣ್ಣು ಉರಿಯೋದು, ನಿದ್ರೆ ಬರದೇ ಇರೋದು, ಹೇರ್ ಫಾಲ್ ಆಗೋದು, ಇದೆಲ್ಲವೂ pitta ದೇಹದಲ್ಲಿ ಜಾಸ್ತಿ ಆದಾಗ ಆಗುವ ಸಮಸ್ಯೆಗಳು. ಸೊ ನಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ಕಾರಣ ಏನು? ಪಿತ್ತದ ಇಂಬ್ಯಾಲೆನ್ಸ್. ಸೊ ಆ ಪಿತ್ತವನ್ನ ಬ್ಯಾಲೆನ್ಸ್ ಮಾಡಿಕೊಳ್ಳುವ ಪ್ರಯತ್ನವನ್ನ ನಾನು ಮಾಡಬೇಕು. ಆ ಪಿತ್ತವನ್ನ ಪೆಸಿಫೈ ಮಾಡುವ, ಶಾಂತ ಮಾಡುವ ಆಹಾರ ಕ್ರಮ, ಜೀವನ ಶೈಲಿ, ಕೆಲವೊಂದು pranayama ದ ಅಭ್ಯಾಸ, mudra, ಧ್ಯಾನ, ಇದನ್ನು ಅಳವಡಿಸ್ಕೊಳ್ತಾ ಬಂದಾಗ ನಿಧಾನಕ್ಕೆ ಆ ಪಿತ್ತದ ಎನರ್ಜಿ ಬ್ಯಾಲೆನ್ಸ್ಗೆ ಬರುತ್ತೆ. ಆರೋಗ್ಯದ ಸಮಸ್ಯೆಗಳು ನಿಧಾನಕ್ಕೆ ತಾನಾಗೆ ಹೋಗುತ್ತೆ. ನಾವು ಇವತ್ತು ಅದನ್ನ ಮಾಡ್ತಾ ಇಲ್ಲ. ನಾವೇನ್ ಮಾಡ್ತಾ ಇದೀವಿ? acidity ಆಗಿದೆಯಾ, ಅದಕ್ಕೊಂದು ಮಾತ್ರೆ ತಗೊಳ್ತೀನಿ. ಗ್ಯಾಸ್ಟ್ರಿಕ್ ಆಗಿದೆಯಾ, ಅದಕ್ಕೊಂದು ಮಾತ್ರೆ ತಗೊಳ್ತೀನಿ. ಆ ಮಾತ್ರೆಗಳು, ಔಷಧಿಗಳು ಟೆಂಪ್ರವರಿ ರಿಲೀಫ್ ಕೊಡುತ್ತೆ, ಸಮಸ್ಯೆಯನ್ನ ಬಗೆಹರಿಸೋದಿಲ್ಲ. ಸೊ ಅದಕ್ಕೆ ಆಹಾರ ಕ್ರಮ, ಜೀವನ ಶೈಲಿಯಿಂದ ನೀವು ಎನರ್ಜಿಯನ್ನ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಬಂದಾಗ ನಿಧಾನಕ್ಕೆ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ. ಸೊ ಪಿತ್ತದ ಇಂಬ್ಯಾಲೆನ್ಸು ಮತ್ತು ವಾತದ ಇಂಬ್ಯಾಲೆನ್ಸ್ ಇಂದಾನೆ ನಮ್ಮ ಆರೋಗ್ಯದಲ್ಲಿ ಬಹಳಷ್ಟು ದೈಹಿಕ, ಮಾನಸಿಕ ಸಮಸ್ಯೆಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಸೊ ಅವುಗಳನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಹೇಗೆ? ಆಹಾರ ಕ್ರಮ, ಜೀವನ ಶೈಲಿ, pranayama, ಧ್ಯಾನ, mudra ಮೂಲಕ ಅಂತ ಹೇಳಿ ನಿಮ್ಗೆ ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಳ್ಬೇಕಾಗಿತ್ತು ಅಂದ್ರೆ ನಾನೊಂದು 5 ದಿವಸದ ವರ್ಕ್ಶಾಪ್ ಅನ್ನ ಮಾಡ್ತಾ ಇದ್ದೀನಿ ಲೈವ್ ಆಗಿ. ಅದರಲ್ಲಿ ಡೀಟೇಲ್ ಆಗಿ ಆಹಾರ ಕ್ರಮ ಯಾವ ರೀತಿ ಇರಬೇಕು, vata ಪಿತ್ತದ ಬ್ಯಾಲೆನ್ಸ್ಗೆ, ಜೀವನ ಶೈಲಿಯಲ್ಲಿ ಏನು ಬದಲಾವಣೆಗಳನ್ನು ತರ್ಕೊಳ್ಬೇಕು, ಯಾವ ಮುದ್ರಾಭ್ಯಾಸವನ್ನ ಮಾಡಬೇಕು, ಯಾವ pranayama ವನ್ನು ಮಾಡಬೇಕು, ಧ್ಯಾನವನ್ನ ಅಳವಡಿಸಿಕೊಳ್ಳೋದು, ಇದೆಲ್ಲವನ್ನ ನಾನು 5 ದಿವಸದಲ್ಲಿ ಹೇಳ್ಕೊಡ್ತೇನೆ. ಯಾರಿಗೆ ನ್ಯಾಚುರಲಿ ಈ ಸಮಸ್ಯೆಗಳಿಂದ ಜೀವನ ಶೈಲಿಯಲ್ಲಿ ಬದಲಾವಣೆಯನ್ನು ತರ್ಕೊಂಡು ನಿಧಾನಕ್ಕೆ ಹೊರಗಡೆ ಬರೋದಿದೆ, ಆ ವರ್ಕ್ಶಾಪನ್ನು ತಪ್ಪದೆ ಅಟೆಂಡ್ ಮಾಡಿ. ಕೆಳಗಡೆ ಡೀಟೇಲನ್ನು ಶೇರ್ ಮಾಡಿದ್ದೇನೆ. ಧನ್ಯವಾದ.